ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಉದ್ಯೋಗ ಮಾಹಿತಿಯನ್ನು ನೀಡಲು ಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದರೆ RRBದಲ್ಲಿ, ಅಂದರೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ. ಅಂದರೆ ಇದರಲ್ಲಿ ಯಾವ್ಯಾವ ಪೋಸ್ಟ್ ಕರೆದಿದ್ದಾನೆ ಮತ್ತು ಎಷ್ಟೆಷ್ಟು ಪೋಸ್ಟ್ ಇವೆ ಮತ್ತು ಯಾವ್ಯಾವ ಝೋನಲ್ಲಿ ಎಷ್ಟೆಷ್ಟು ಪೋಸ್ಟ್ ಕರೆದಿದ್ದಾನೆ ಮತ್ತು ಈ ಸಲ ಎಷ್ಟು ಝೋನನ್ನು ಆ್ಯಡ್ ಮಾಡಿದ್ದಾರೆ ಮತ್ತು ಜಾಬ್ ಲೊಕೇಶನ್ ಎಲ್ಲೆಲ್ಲಿರುತ್ತೆ ಮತ್ತು ಪೋಸ್ಟ್ ನೇಮ್ ಏನೇನಿರುತ್ತೆ ಮತ್ತು ಅವರಿಗೆ ಪ್ರತಿ ತಿಂಗಳು ಸ್ಯಾಲ್ರಿ ಎಷ್ಟಿರುತ್ತೆ ಮತ್ತು ಈ ಜಾಬ್ಗೆ ಅಪ್ಲೈ ಮಾಡೋಕ್ಕೆ ನಿಮಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನೇನು ಇರಬೇಕು ಮತ್ತು ಅಪ್ಲಿಕೇಶನ್ ಫೀ ಎಷ್ಟಿರುತ್ತೆ, ಇದೆಲ್ಲ ಹೇಳೋಕೆ ಮುಂಚೆ ನಮ್ಮ channel Tips for Genius kannada ಯಾರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಮುಂಬರುವ ವಿಡಿಯೋಗಾಗಿ ನೋಟಿಫಿಕೇಷನ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಇದು RRB ವೇಕೆನ್ಸಿದಲ್ಲಿ ನೋಟಿಫಿಕೇಶನ್ ಪ್ರಕಾರ ಆರ್ಗನೈಸೇಷನ್ ಒಂದು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ, ಅಂದರೆ RRB ಅಂತ. ಇದರಲ್ಲಿ ಎಷ್ಟು ಟೋಟಲ್ ಪೋಸ್ಟ್ ಕರ್ದೇನಪ್ಪ ಅಂತಂದರೆ 9970 ಪೋಸ್ಟನ್ನು ಕರೆದಿದ್ದಾರೆ. ಇದು ಜಾಬ್ ಲೊಕೇಶನ್ ಬಂದು ಆಲ್ ಓವರ್ ಇಂಡಿಯಾದಲ್ಲಿರುತ್ತೆ ಮತ್ತು ಪೋಸ್ಟ್ ನೇಮ್ ಬಂದು ಅಸಿಸ್ಟೆಂಟ್ ಲೋಕೋ ಪೈಲಟ್ ಅಂತ, ಅಂದರೆ ALP. ಈ ಸ್ಯಾಲ್ರಿ ಬಂದು ಇವರಿಗೆ ಪ್ರತಿ ತಿಂಗಳು 19,000ದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಪ್ರತಿ ತಿಂಗಳು 19,900ರಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಝೋನ್ ಪ್ರಕಾರ ನೀವು ಎಷ್ಟೆಷ್ಟು ಪೋಸ್ಟ್ ಅದೇ ಅಂತ ನೋಡೋದಾದರೆ, ಸೆಂಟ್ರಲ್ ರೈಲ್ವೆ ಝೋನ್ದಲ್ಲಿ 376 ಪೋಸ್ಟ್ ಇವೆ ಮತ್ತು ಈಸ್ಟ್ ಸೆಂಟ್ರಲ್ ರೈಲ್ವೆ 700 ಪೋಸ್ಟ್ ಇವೆ ಮತ್ತು ಈಸ್ಟ್ ಕೋಸ್ಟ್ ರೈಲ್ವೆ ಈ ಝೋನಲ್ಲಿ 1461 ಪೋಸ್ಟ್ ಇವೆ ಮತ್ತು ಈಸ್ಟರ್ನ್ ರೈಲ್ವೆ ಈ ಝೋನಲ್ಲಿ 768, ನಾರ್ತ್ ಸೆಂಟ್ರಲ್ ರೈಲ್ವೆ 508, ನಾರ್ತ್ ಈಸ್ಟ್ railway 100 post ಇವೆ. ನೆಕ್ಸ್ಟ್ ನಾರ್ತ್ ಈಸ್ಟ್ ರೈಲ್ವೆ 100 ಮತ್ತು ನಾರ್ತ್ ಈಸ್ಟ್ ಫ್ರಂಟಿಯರ್ ರೈಲ್ವೆ 125, ನಾರ್ತರ್ನ್ ರೈಲ್ವೆ ಈ ಝೋನಲ್ಲಿ 521, ನಾರ್ತರ್ನ್ ವೆಸ್ಟ್ ರೈಲ್ವೆ 679, ಸೌತರ್ನ್ ಸೆಂಟ್ರಲ್ ರೈಲ್ವೆ 989. ಟೋಟಲ್ ಆಗಿ 9970 ಪೋಸ್ಟ್ ಇವೆ. Next South East Central Railway 568, South East Railway 796, Southern Railway 510, Western Railway 759 ಮತ್ತು ವೆಸ್ಟರ್ನ್ ಸೆಂಟ್ರಲ್ ರೈಲ್ವೆ ಎಷ್ಟು 759, ವೆಸ್ಟರ್ನ್ ರೈಲ್ವೆ 885 ಮತ್ತು ಮೆಟ್ರೋ ರೈಲ್ವೆ ಕೋಲ್ಕತ್ತಾ 225. ಟೋಟಲ್ ಆಗಿ 9970 ಪೋಸ್ಟು ಇವೆ. ಮತ್ತು ಡಾಕ್ಯುಮೆಂಟ್ಸ್ 2025ರ ಪ್ರಕಾರ ನೀವು RRB apply ಮಾಡ್ಬೇಕಂತಂದರೆ ಎಲಿಜಿಬಿಲಿಟಿ ಏನೇನು ಇರಬೇಕಪ್ಪ ಅಂದರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು SSLC ಅಥವಾ Diploma ಅಥವಾ ITI ಅಥವಾ ಡಿಗ್ರಿಯನ್ನು ಮುಗಿಸಿದವರು ಈ ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ 18 ಇಯರ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ಬಂದು 30 ವರ್ಷ ಇರುತ್ತೆ. ಅಂದರೆ 18ರಿಂದ 35 ವರ್ಷ ಇರೋರು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು.
ಮತ್ತು ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ, ಅಂದರೆ SC R ST ಕ್ಯಾಂಡಿಡೇಟ್ಸ್ಗೆ 5 ವರ್ಷ ಇರುತ್ತೆ, ಅಂದರೆ ವಯಸ್ಸಿನ ಸಡಿಲಿಕೆ ಇದು. ಮತ್ತು OBC, NCL and ex service man, UR, EWS ಕ್ಯಾಂಡಿಡೇಟ್ಸ್ಗೆ 3 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್, OBC ಅಥವಾ NCL ಕ್ಯಾಂಡಿಡೇಟ್ಸ್ಗೆ 6 ವರ್ಷ ಇರುತ್ತೆ. ಮತ್ತು ex service man, SC R ST ಕ್ಯಾಂಡಿಡೇಟ್ಸ್ಗೆ 8 ವರ್ಷ ವಯಸ್ಸಿನ ಮಿತಿ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಅಪ್ಲಿಕೇಶನ್ ಫೀ ಎಷ್ಟಿರುತ್ತಪ್ಪ? ಈ ಅಪ್ಲೈ ಜಾಬ್ಗೆ ಅಪ್ಲಿಕೇಶನ್ ಫೀ ಎಷ್ಟಿರುತ್ತೋ, ಜನರಲ್ ಕ್ಯಾಂಡಿಡೇಟ್ಸ್ಗೆ 500 ಇರುತ್ತೆ ಮತ್ತು ರಿಸರ್ವ್ ಕ್ಯಾಂಡಿಡೇಟ್ಸ್ಗೆ 250 ಇರುತ್ತೆ. ಮತ್ತು ಸೆಲೆಕ್ಷನ್ ಹೇಗಿರುತ್ತಪ್ಪ ಅಂದರೆ, ಈ ಜಾಬ್ ಸೆಲೆಕ್ಷನ್ ಹೇಗೆ ಮಾಡ್ಕೊತಾರಪ್ಪ ಅಂದರೆ, ಮೊದಲನೇದಾಗಿ ರಿಟನ್ ಟೆಸ್ಟ್ ಇರುತ್ತೆ, ನಂತರ ಇಂಟರ್ವ್ಯೂ ಕೂಡ ಇರುತ್ತೆ. ಮೊದಲನೇದಾಗಿ ಮತ್ತು ಇಂಪಾರ್ಟೆಂಟ್ ಡೇಟ್ಸ್ ಅಂದರೆ, ಇದು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂತಂದರೆ, ಅಂದರೆ ನೋಟಿಫಿಕೇಷನ್ ಹೊರಡಿಸಿದ್ದಾರೆ, ಇನ್ನು ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಅಂತ ಹೇಳಿಲ್ಲ ಅದು. ಮತ್ತು ಏನಾದರೂ ಮತ್ತು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನೋಟಿಫಿಕೇಷನ್ ಬಂದರೆ ನಿಮಗಾಗಿ ವೀಡಿಯೋ ಮಾಡ್ತೀನಿ. ಮತ್ತಷ್ಟು ಇದೇ ಥರ ವಿಡಿಯೋ ಬೇಕಾದರೆ ನಮ್ಮ ಚಾನಲ್ ಟಿಪ್ಸ್ ಫಾರ್ genius ಯಾರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.